ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ
ಎನ್ನುತ್ತಾ
ಯಾವ ನಮ್ಮ ಹಾಲಮತಕ್ಕೆ ಮೂಲ ಗುರು ಅನಿಸಿಕೊಂಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಹೇಳುತ್ತಾ
ಅದೇ ತರನಾಗಿ ಯಾವ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ತಂದಿ ಬರಮದೇವರ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಹುಟ್ಟಿ ಬಂದು
ಹುಕ್ಕೇರಿ ತಾಲೂಕ ಗೋಡಾಗೆರೆ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪಸ್ಸನ್ನು ಗೈದು ಸಾಕ್ಷಾತ್ ಭಗವಂತನನ್ನೇ ಧರಣಿಗಳಿಸಿಕೊಂಡು
ಹ ಹ. ಧರಣಿಗಳಿಸಿ
ಸವಿಲಾರದಂತ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಶಿರಾಡೋಣದ ಬೀರಲಿಂಗೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿವ? ಹೇಳುತ್ತಾ ಹೇಳುತ್ತಾ
ಅದೇ ತರನಾಗಿ ಮಾಳಿಂಗರಾಯನ ಯಾವ ಬೀರದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಯಾವ ನನ್ನಪ್ಪ ಶಿವ ಪಾರ್ವತಿನನ್ನ ಭೂಲೋಕಿಗೆ ಇಳಿಸಿಕೊಂಡ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸದ ಏರಿಯನ್ನು ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಇವ್ರು ಯಾರಿಪ್ಪ ಅವರು? ಹ ಹ. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಅದೇ ತರನಾಗಿ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಕರಜಗಿ ಗ್ರಾಮದ ಆರಾಧ್ಯ ದೇವದು ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಅದೇ ತರನಾಗಿ ಯಾವ ಇದೇ ಅಕ್ಕಲಕೋಟ ತಾಲೂಕಿನ ಸೊಲ್ಲಾಪುರ ಜಿಲ್ಲೆಯ ಸುಕ್ಷೇತ್ರ ಚಿಂಚೋಳಿ ಗ್ರಾಮದೊಳಗ ಈ ಊರಿನ ಆರಾಧ್ಯ ದೇವರು ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೌದು. ಹಾ. ಯಾರಿಪ್ಪ ಇವರು? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ನನ್ನ ಮುಖ್ಯ ಅತಿಥಿಗಳು ಹಾಗೂ ಎಲ್ಲ ಸಕಲ ಕಲಾವಿದರಿಗೂ, ತಂದೆ ತಾಯಂದಿರಿಗೂ, ಬಂಧು ಬಳಗದವರಿಗೂ ಎಲ್ಲರಿಗೂ ಕೂಡ ಈ ಚಿಂಚೋಳಿ ಕಲಾಗಾಯನ ಸಂಘದಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೌದು. ಹೌದು. ಹಾ. ಹೇಳುತ್ತಾ ಹೇಳುತ್ತಾ ಏನು?
ತಮ್ಮ ಇವತ್ತಿನ ದಿವಸ ಏನು ವಿಶೇಷ ಐತಿಪ್ಪ ಅಂತಂದ್ರ ಈಗಾಗಲೇ ನಮ್ಮ ಸರ್ ಅವರು ಹೇಳ್ಯಾರ ಅವ್ರು.
ಏನಾದ್ರೂ ಇವ ಇಲ್ಲಿ? ಏನಂತ?
ಯಾಕಪ್ಪ ಅಂತಂದ್ರ ಕಲಾ ದೇವತೆ ಒಲಿಬೇಕಾದ್ರ ಒಂದು ಪೂರ್ವ ಜನ್ಮದ ಪುಣ್ಯ ಅಂತಕ್ಕಂಥದ್ದು ಹಿಂದ ಪುಣ್ಯ ಮಾಡಿದಾಗ ಕಲಾ ದೇವತೆ ಒಲಿತಾಳ.
ಹೌದು. ಹೌದೌದಲ್ಲ.
ಅಂತ ಕಲಾ ದೇವತೆ ಈ ಚಿಂಚೋಳಿ ಗ್ರಾಮದ ನಮ್ಮ ತಂಗಿ ದೀಪಾಲಿ ಒಲ್ದಾಳಪ್ಪ ಅಂತಂದ್ರ ಇಂಥ ಪೂರ್ವ ಜನ್ಮದ ಪುಣ್ಯ ಯಾರಿಗೆ ಸಿಗುವುದಿಲ್ಲ ಅಂತಕ್ಕಂಥ ಮಾತ ಸಭದ ಕೈ ಎತ್ತಿ ಹೇಳುವಂಥದ.
ಹೌದು. ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಮೇಲಾಗಿ ಗುರು ಅಂತಕ್ಕಂಥ ಪದವಿ ನನಗೆ ಸಿಗಬೇಕಾದ್ರ ಯಾರಾದ್ರೂ ನನಗೆ ಗುರು ಅಂತ ಪದವಿ ಸಿಗಬೇಕಾದ್ರ ನಮ್ಮ ತಂಗಿ ಚಿಂಚೋಳಿ ದೀಪಾಲಿ ತಂಗಿದಿಂದ ನನಗೆ ಗುರು ಅಂತಕ್ಕಂಥ ಪದವಿ ಸಿಕ್ಕದತ್ತೆ, ನನಗೆ ಬಹಳ ಹೆಮ್ಮೆ ಅದ ಅಂತಕ್ಕಂಥ ಮಾತು ಹೇಳಿ
ಯಾಕ? ಏನು? ಹೌದು. ಹಾ. ಹೇಳುತ್ತಾ ಹೇಳುತ್ತಾ ಯಾಕ?
ಯಾಕಪ್ಪ ಅಂತಂದ್ರ ನಾನು ಹಾಡುವಾಗ ಎಲ್ಲಾ ಸಕಲ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಕಲಾವಿದರು ನನಗೆ ಸಪೋರ್ಟ್ ಕೊಟ್ಟ ಇಲ್ಲಿ ತನಕ ತಂದ ನಿಮಿಷಾರ.
ಹಾ ಹಾ. ಹೌದಲ್ಲ.
ಅದೇ ತರನಾಗಿ ಇವತ್ತಿನ ದಿವಸ ಚಿಂಚೋಳಿ ಗ್ರಾಮದೊಳಗ ತಂಗಿ ದೀಪಾಲಿ ಅದ.
ಹೌದೌದಲ್ಲ.
ಅಕ್ಕಿ ಮೇಳ ನಮಗಿಂತ ಹೆಚ್ಚಿನ ರೀತಿಯಾಗಿ ಬೆಳೆಸುವಂತ ಕೆಲಸ ಇವತ್ತಿನ ದಿವಸ ನಾವು ಮಾಡಬೇಕಾಗ್ಯದ.
ಹೌದೌದಲ್ಲ.
ಎಲ್ಲಾ ಊರಿನ ಈ ಊರಿನ ಜನರು ಹಾಗೂ ನಮ್ಮ ಕಲಾಗಾಯನ ಸಂಘ ಮತ್ತು ಎಲ್ಲಾ ಕಲಾವಿದರು ಈ ಮೇಳವನ್ನ ಎತ್ತರ ಮಟ್ಟಕ್ಕೆ ಬೆಳೆಸುವಂತ ಕರ್ತವ್ಯ ನಮ್ಮದದ ಅಂತಕ್ಕಂತ ಮಾತು ಹೇಳಿ, ಎಲ್ಲರೂ ಇವತ್ತಿನ ದಿವಸ ಈ ಮ್ಯಾಳಿಗೆ ಒಂದು ಸಪೋರ್ಟವನ್ನು ಕೊಟ್ಟು, ಒಂದು ಸಹಕಾರವನ್ನ ನೀಡಿ, ಒಂದು ಎತ್ತರ ಮಟ್ಟಕ್ಕೆ ಬೆಳೆಸಿ ಕಲಾಗಾಯನ ಸಂಘ ಚಿಂಚೋಳಿ ಊರಿನ ಕೀರ್ತಿಯನ್ನು ಬೆಳೆಸುನು ಅಂತಕ್ಕಂತ ಮಾತು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ಈಗ ಎತ್ತ ಪ್ರಕಾರ ಚಾಲು.
ಹೆಸರ